ಗುಂಡು ಗುಂಡಗಾಗಿರೋದ್ರಿಂದ ಒಳ್ಳೆ ಗುಂಡು ಮಣಿ ಥರ ಕಾಣ್ತಾ ಇದೆ.
ಹಿಂಗೆ.
Useless fellows.
ಹೊಸ ಒಂದು ಏಟು ಹೊಡಿತು ನೋಡಿ, ಬಿಟ್ಬಿಟ್ಲು. ಯಾವಾಗಾರ ಸ್ನಾನ ಮಾಡಿಸ್ಲಿ, ಹೊಸ ಬಟ್ಟೆ ಬೇಕು ನನಗೆ.
ತನಿ ಮನೇಲಿ ಈ ಥರನೇ ಪೌಡ್ರ್ ಇದೆ ಅಲ್ಲ ಚಿನ್ನ? ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to the channel Anu vlog in Kannada. S ಸ್ನೇಹಿತರೆ, ಎಲ್ಲ ರೆಡಿ ಆಗ್ತಾ ಇದೀವಿ. ಸೊ ಟ್ರಿಪ್ ಹೋಗಿ ಬಂದು ಸ್ಕಿನ್ ನೋಡಿ ಯಾವ ಮಟ್ಟಕ್ಕೆ ಟ್ಯಾನ್ ಆಗಿದೆ ಅಂದರೆ, ಈ ಪೋರ್ಷನು ಒಂದು ಇಷ್ಟಗ್ಲ ಹಿಂಗೆ ಟ್ಯಾನ್ ಬಿದ್ದುಬಿಟ್ಟಿದೆ. ಸೊ ಬನ್ನಿ ರೆಡಿ ಆಗೋಣ, ಗೆಟ್ ರೆಡಿ ವಿತ್ ಮಿ ಕ್ವಿಕ್ಕಾಗಿ. ಎಲ್ಲ ಬಂದಿದ್ದಾರೆ. ಸರಿತಾ ಹಾಯ್ ಏನು.
ಏನವ? ಯಾರವರು?
ಎಲ್ಲರೂ ರೆಡಿ ಆಗಿಬಿಟ್ಟಿದ್ರು. ಸೊ ನಾನೇ ಲೇಟು. ಸೊ ಮನೇಲಿ ತುಂಬ ಜನ ಇರೋದ್ರಿಂದ ಎಲ್ಲನೂ ಒಂದು ಟೀಪಾಯ್ ಮೇಲೆಲ್ಲ ಡಂಪ್ ಮಾಡಿ ಇಟ್ಬಿಟ್ಟಿದ್ದಾರೆ. ಸೊ ಈಗ ನಾನು ಪ್ರೈಮರನ್ನು ಅಪ್ಲೈ ಮಾಡ್ತಾಯಿದ್ದೀನಿ. Primer must and should. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ದೊಡ್ಡಮ್ಮ ಮತ್ತು ನನ್ನ ತಂಗಿ ಎಲ್ಲ ಮಾತಾಡಿಸ್ತಾಯಿದ್ರು. ಚಿಟ್ಚಾಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಮೇಕಪ್ಪನ್ನು ಮಾಡಿಕೊಂಡೆ. ಸೊ ಆ ನಂತರ ಇಲ್ಲಿ ನಾನು ಫಿಟ್ಮಿ ಫೌಂಡೇಶನನ್ನು ಯೂಸ್ ಮಾಡ್ತಾಯಿದ್ದೀನಿ in the shade honey. Honey one of the ಬೆಸ್ಟಲ್ಲಿ best shade. ನನ್ನ ಸ್ಕಿನ್ ಟೋನ್ ಇದ್ದೀರಾ ಅಂದರೆ ಹನಿ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಫಸ್ಟು ನಾನು ಡಾಟ್ ಡಾಟ್ ಇಟ್ಕೊಂಡ್ಬಿಟ್ಟು ಆ ನಂತರ ಬ್ಯೂಟಿ ಬ್ಲೆಂಡರಲ್ಲಿ ಇರಲಿ ಡ್ಯಾಂಪ್ ಬ್ಯೂಟಿ ಬ್ಲೆಂಡರಲ್ಲಿ ನೀಟಾಗಿ ಫೌಂಡೇಶನನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇತ್ತೀಚೆಗೆ ನಾನು ಸ್ವಲ್ಪ ಬ್ರಷಲ್ಲಿ ಯೂಸ್ ಮಾಡ್ತೀನಿ. ಹಾಗೆ ನನಗೆ ಪೂರಾ ಕಂಫರ್ಟಬಲ್ ಅಂತ ಅಂದರೆ ಬ್ಯೂಟಿ ಬ್ಲೆಂಡರಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಂಫರ್ಟಾಗಿ ನೀಟಾಗಿ ಬರುತ್ತೆ ಅಂತ ನನಗನ್ಸುತ್ತೆ. ಹಾಗೆ ಇನ್ನೊಂದು ಬ್ರಷ್ ಇದೆ ನನ್ನ ಹತ್ರ, ಅದು ಬಂದು ಲೈಕ್ ನೈನ್ ಹಂಡ್ರೆಡ್ ಚೇಂಜ್ ಏನೋ ಕೊಟ್ಟು ತೊಗೊಂಡಿದ್ದೆ. ಅದರಲ್ಲೂ ಅಷ್ಟೇ ಚೆನ್ನಾಗಿ ನೀಟಾಗಿ ಸೆಟ್ ಆಗುತ್ತೆ.
ಜುಟ್ಟು ಹಾಕೋಕೋದೆ ಆಗಲ್ಲ ಅಂದ್ರೆ ಬಿಡು, ಹಂಗೇನೆ ಬಾಚ್ಬಿಟ್ಟು ಪಿನ್ನ ಅಪ್ಪು ಪಿನ್ನ ಹಾಕೊಂಡು ಆಗಲ್ದೆ.
ಅಪ್ಪು ಪಿನ್ ಗತ್ತವ್ರು ಯಾರೋ ಸೋನು ಅನ್ಸ್ತದಲ್ವಾ? ನನ್ನ ಅಪ್ಪು ಪಿನ್.
ಹೊಸ ಬಟ್ಟೆ ಹೊಸ ಬಟ್ಟೆ ಅಂದ್ಕೊಂಡು ಕೆಮ್ಮು ಕೀವು ಮರಳು ಸಂತೋಷ ಒಂದು ಏಟು ಹೊಡಿತು ನೋಡಿ, ಬಿಟ್ಬಿಟ್ಲು. ಯಾವಾಗಾರ ಸ್ನಾನ ಮಾಡಿಸ್ಲಿ, ಹೊಸ ಬಟ್ಟೆ ಬೇಕು ನನಗೆ, ಹೊಸ ಬಟ್ಟೆ ಬೇಕು.
ಹಾಂ ಕರೆಕ್ಟು.
ಚಿಕ್ಕ ಹುಡುಗರಲ್ಲಿ ನಮ್ಮ ಅಕ್ಕನ ಮಕ್ಕಳು ಹೇಗೆ ಬಿಹೇವ್ ಮಾಡ್ತಿದ್ರು ಅನ್ನೋದನ್ನ ಎಲ್ಲ ಮಾತಾಡಿಕೊಂಡು ವಿಡಿಯೋ ಮಾಡಿಕೊಂಡು ನಾನಿಲ್ಲಿ ಮೇಕಪ್ಪನ್ನು ಮಾಡ್ಕೊಳ್ತಾ ಇದ್ದೀನಿ.
ಇದು ಕೊಂಡಿದ್ದು ಬಿಡು ಹೋಗ್ಲಿ.
ಅಮ್ಮ, ಇನ್ನೊಂದು ವರ್ಷ ಸುನಿ ಅಣ್ಣನ ಮಗ ದೊಡ್ಡವನ. ಮಕ್ಳು ಬಡಗಿದ್ದೆ ಎಲ್ಲ ಮಕ್ಳು.
ಎತ್ ಮಾಡಬ್ರವ. ಇಲ್ಲ, ಎರಡು ಜೊತೆ ಇದ್ವಲ್ಲಪ್ಪ. ಇಲ್ಲ, ಹಾಕೊಳ್ಳೋ ಅನ್ಸಿಯಾ ಅನ್ಸಿಯಾ ಹಾಕೊಳ್ಳೋದು ಇಲ್ಲವೇ.
ತುರ್ಕವಳಲ್ಲೆಲ್ಲ ತುರ್ಕಿರ್ತಾಳೆ.
ಅಮ್ಮ,
ನಂದೊಂದು ಕೇಳಿಸ್ತಲ್ಲಿ.
ಕುಂಕುಮ, ಡಾರ್ಕ್ ಕಲರ್ ಕುಂಕುಮ ಐತದೆ.
ಯಾಯ್ ಕಳ್ಳನ್ ಮಗನೇ, ನಂದು ಇಡ.
ಏನು ಗೊತ್ತಾ ಕಾಮಿಡಿ, ನನ್ನ ತಂಗಿ ಮಗಳು ಚಿನ್ನದ ಓಲೆನ ಇದು ನಮ್ಮಮ್ಮಂದು ಅಂತ ಎತ್ಕೊಂಡು ಹೋಗ್ತಾ ಇದ್ದಾಳೆ. ಸೊ ನಾನು ಕಳ್ಳನ ಮಗನೇ ಇಡೋ ಅಂತ ಹೇಳ್ತಾ ಇದ್ದೀನಿ. ಸೊ ಕೊನೆಗೆ ಲೂಸ್ ಪೌಡರ್ ಸಿಗಲಿಲ್ಲ, ಕೊನೆಗೆ ಬೇಬಿ ಪೌಡ್ರ್ ಹಾಕ್ಕೊಂಡು ನಾನು ಯೂಸ್ ಮಾಡಿದೆ.
ಪೌಡ್ರ್ ಗತಿ ಇಲ್ಲದೆ ಹಿಮಾಲಯ ಬೇಬಿ ಪೌಡ್ರ್ ಹಾಕೋತಾ ಇದ್ದೀನಿ.
ನಿನ್ ಮಗಳೇ ಎಲ್ಲ, ನಾವೇನ್ ಮಾಡೋಣ?
ನನ್ನ ಮಗಳು ಎಲ್ಲ ಅಲ್ಲಿ ಇಲ್ಲಿ ಹಾಕ್ಬಿಡ್ತಾಳೆ, ಯಾವುದು ಉಳ್ಸಲ್ಲ. Useless fellows. ತನ್ನಿ, ನೀನು ಯೂಸ್ಫುಲ್ ಫೆಲೋ ಅಲ್ಲ ಚಿನ್ನ?
ಈ ತರ ಒಂದು ಪೌಡ್ರ್ ಅದ ನಮ್ಮ ಮನೇಲಿ.
ಯಾವ ತರ?
ಈ ತರನೇ.
ಈ ತರನೇ ಪೌಡ್ರ್ ಇದೆಯಾ? ನಮ್ ತನಿ ಮನೇಲಿ ಈ ತರನೇ ಪೌಡ್ರ್ ಇದೆ ಅಲ್ಲ ಚಿನ್ನ?
ಹೆಂಗು?
ನೆಕ್ಸ್ಟು ಲೈಟಾಗಿ ಸ್ವಲ್ಪ ಬ್ಲಷನ್ನು ಅಪ್ಲೈ ಮಾಡಿಕೊಂಡೆ. ಸ್ನೇಹಿತರೆ, ಬ್ಲಷ್ ತೋರಿಸೋದೇ ಮರ್ತೋಯ್ತು ವಿಡಿಯೋದಲ್ಲಿ, ಸೊ ಮರ್ತುಬಿಟ್ಟೆ. ನೆಕ್ಸ್ಟು ನಾನು ಜೆಲ್ ಐಲೈನರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಇದೊಂಥರ ಚೆನ್ನಾಗಿರುತ್ತೆ ಸ್ನೇಹಿತರೆ, ನಿಮಗೆ ಸುಮಾರು ವರ್ಷ ಬಾಳಿಕೆ ಬರುತ್ತೆ ಆಯಿತಾ. ಸೊ ನಾನು ವಾಟರ್ ಲೈನ್ಗೂ ಕೂಡ ಅದನ್ನೇ ಅಪ್ಲೈ ಮಾಡ್ತಾ ಇದ್ದೀನಿ, because ಇದು ಸ್ಮಜ್ ಆಗೋದಿಲ್ಲ ಅಂಥೇಳಿ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ರೆ ಕಂಪ್ಲೀಟ್ಲಿ ಡ್ರೈ ಆಗಿಬಿಡುತ್ತೆ, ಸ್ಮಜ್ ಆಗೋದಿಲ್ಲ, ಹಾಗೆ ಲುಕ್ಕು ಚೆನ್ನಾಗಿ ಕಾಣಿಸುತ್ತೆ. ನನಗೇನು ಐಬ್ರೋಸ್ ಜಾಸ್ತಿ ಇಲ್ಲದ ಕಾರಣ ನಾನು ಐಬ್ರೋಸ್ ಕೂಡ ಮಾಡಿಸೋದಿಲ್ಲ. ಈ ಜೆಲ್ ಲೈನರ್ದು ಬ್ರಷ್ ಇತ್ತಲ್ಲ, ಕಾಜಲ್ ಥರ ಅಪ್ಲೈ ಮಾಡಿದ ನಂತರ ಮಿಕ್ಕಿದಿದ್ದು, ಅದರಲ್ಲೇ ಸುಮ್ಮನೆ ಲೈಟಾಗಿ ನಾನು ಸ್ಟ್ರೋಕ್ ಕೊಟ್ಕೊಳ್ತಾ ಇದ್ದೀನಿ. Because ನಾನು ಐಬ್ರೋಸ್ ಕೂಡ ಮಾಡಿಸಿಲ್ಲ. ನನ್ನ ಲೈಫಲ್ಲಿ ಹಾರ್ಡ್ಲಿ ಒಂದು ತ್ರೀ ಟು ಫೋರ್ ಟೈಮ್ಸ್ ಮಾಡಿಸಿರಬಹುದು.
ಮುತ್ತು
ನಂತರ ಲೈನರನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಸಿಂಪಲಾಗಿ ಲೈನರನ್ನು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಏನು ಹಾಕ್ತಾಯಿಲ್ಲ. ಏನು ಗೊತ್ತಾ ಕಾಮಿಡಿ, I shadow ಪ್ಯಾಲೆಟೇ ತಂದಿಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, I think ಯಾವ ಬ್ರ್ಯಾಂಡ್ ಅಂತ ನೆನಪಾಗ್ತಾ ಇಲ್ಲ. ಸೊ ನಾನು ಟ್ಯಾಗ್ ಮಾಡಿರ್ತೀನಿ, ಬೇಕಂದರೆ ಪರ್ಚೇಸ್ ಮಾಡಬಹುದು. ನಿಮ್ಗೆ ಅವಶ್ಯಕತೆ ಇತ್ತು ಅಂದರೆ ಮಾತ್ರ ಪರ್ಚೇಸ್ ಮಾಡಿ. ಆಮೇಲೆ ನಿಮ್ಮ ಮನೇಲಿ ಗಂಡಸ್ರುಗಳ ಕೈಲಿ ಬೈಸ್ಬೇಡಿ, ಯಾರೋ ಒಬ್ಬರು ವೀಡಿಯೋ ಮಾಡ್ತಾರೆ ಅದನ್ನೆಲ್ಲ ನೋಡ್ಕೊಂಡು ನೀವು ತೊಗೋಬೇಕು ತೊಗೋಬೇಕು ಅಂತಿರಲ್ಲ ಅಂತ. ಯಾಕಂದರೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಒಂದು ತ್ರೀ ಡೇಸ್ ಬಿಫೋರ್ ಒಬ್ಬರು ಕಸ್ಟಮರ್ ಬಂದಿದ್ದರು, ಮೇಡಮ್ ನನ್ನ ಎಲ್ಲಿಂದ ಕರ್ಕೊಂಬಂದಿದ್ದಾಳೆ ಗೊತ್ತಾ ಅಂತ ಇಷ್ಟುದ್ದ ಹೇಳ್ಬಿಟ್ಟು ಹೋದರು. ನನಗೆ ನಗಬೇಕು ಖುಷಿ ಪಡಬೇಕು ಗೊತ್ತಾಗ್ತಾ ಇರಲಿಲ್ಲ, ಆ ರೀತಿ ಸಿಚುವೇಶನ್ ಅದು. ಆ ನಂತರ ನಾನಿಲ್ಲಿ ಪರ್ಪಲ್ ಅವ್ರದ್ದು ಲಿಪ್ಸ್ಟಿಕ್ಕನ್ನು ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಎಸ್, ಡನ್, ಸಾಕು ಅಂದ್ಕೊಳ್ತೀನಿ. ಫೈನಲಿ ಸಿವಾನಾ ಅವ್ರದ್ದು ಹೈಲೈಟರನ್ನು ಯೂಸ್ ಮಾಡ್ತಾಯಿದ್ದೀನಿ, in the shade zero two. ಇದು ನನ್ನ ಫೇವ್ರೇಟಲ್ಲಿ ಫೇವ್ರೇಟ್ ಹೈಲೈಟರ್. ಸುಮಾರು ನಾನು ಒಂದು ಏಳೆಂಟು ವರ್ಷದಿಂದ ಇದೇ Sivanna in the shade zero two ಹೈಲೈಟರನ್ನು use ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಇದನ್ನು ನೆಕ್ ಬೋನ್ ಮೇಲೂ ಕೂಡ ಅಪ್ಲೈ ಮಾಡಿದೆ. ಸೊ ರೆಡಿ ಆಯಿತು ನೋಡಿ. ಸೊ ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಕಾಣಿಸುತ್ತೆ, ಸಾಕು ಅನ್ಸುತ್ತೆ ನನಗೇನೋ ಮೇಕಪ್ಪು. ನೆಕ್ಸ್ಟ್ ಬಂದು ಸಿವಾನಾ ಅವ್ರದ್ದು ಮಸ್ಕರನ ಅಪ್ಲೈ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ, ಸೊ that ಸ್ವಲ್ಪ ವಾಲ್ಯೂಮ್ ಕೊಡೋಣ ಅಂಥೇಳಿ ನೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಹೆಂಗೆ ಅಂದರೆ ಸ್ನೇಹಿತರೆ, ನಾನು ಇತ್ತೀಚೆಗೆ ಬ್ಯೂಟಿ ಪ್ರಾಡಕ್ಟ್ಸೇ ಯೂಸ್ ಮಾಡಲ್ಲ. ಇನ್ನೂ ಎಕ್ಸ್ಪೈರಿ ಡೇಟ್ ಇದ್ರೂ ಸುಮಾರು ಡ್ರೈ ಅಪ್ ಆಗಿಬಿಟ್ಟಿತ್ತು. ಸೊ ಅದೇ ಅಂತಿದ್ರು ನಮ್ಮಮ್ಮ, ನೀನು ಉಪಯೋಗಿಸಲ್ಲ ಅಂದರೆ ಏನಕ್ಕೆ ತೆಗೆದು ತೆಗೆದು ಇಟ್ಕೊತೀಯ, ಗುಡ್ಡೆ ಹಾಕೊಂತೀಯ ಅಂತ. ಸೊ ನಾನಂತೂ ಬ್ಯೂಟಿ ಪ್ರಾಡಕ್ಟ್ಸ್ನ ಕಡಿಮೆನೇ ಮಾಡಿಬಿಟ್ಟಿದ್ದೀನಿ. ಇಷ್ಟೆಲ್ಲ ಆದಮೇಲೆ ಫೈನಲಿ ಒಂದು ಬಿಂದಿ ಇಡದೆ ಹೋದರೆ ಆಗುತ್ತಾ? ಸೊ ಫೈನಲಿ ಬಿಂದಿ ಇಟ್ಟಿದ್ದಾಯಿತು. ಸೊ ಯಾಕೋ ಸರಿ ಹೋಗಲಿಲ್ಲ ಅಂತ ಅದನ್ನೊಂಚೂರು ಸೈಡ್ಗೆ ಇಟ್ಕೊಂಡೆ, ರೆಡಿ ಆಯಿತು. ಈಗ ಲೈಟಾಗಿ ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡು ಓಡ್ತಾ ಇರೋದೆ.
ನೋಡ್ಪಿ ಸಾಕ ಅಪ್ಪ ಯಾವ್ದಿರ್ಲಿ
ಯಾರ್ದಿದು ಬ್ಯಾಗು?
ಅಮ್ಮ? ಇದು ನೋಡಮ್ಮ, ಯಾವ್ದಿರ್ಲಿ?
ಅದೇ ಚೆನ್ನಾಗಿದ್ದೀನಿ ಅಲ್ವಪ್ಪಿ?
ಹ್ಮ್, ಅದೇ ಹಾಕೋ. ಸರ ಅದು ಹಾಕೋತಿಲ್ಲ, ಅದೇ ಹಾಕೋ.
ಫೈನಲಿ ಒಂದು ಲಾಂಗ್ ಹಾರನ ಹಾಕ್ಕೊಂಡೆ. ಅದು ಹೆಂಗೆ ಅಂದರೆ ಲಾಂಗು ಅಲ್ಲ, ಶಾರ್ಟು ಅಲ್ಲ, ಈ ಮಿಡಲಿಗೆ ಬರುತ್ತೆ, ಆ ರೀತಿ ಇದೆ ಹಾರ.
ಕತ್ತಿಗೆ ಏನಾದರೂ ಹಾಕ್ಬೇಕಾ? ಚಿಕ್ಕದು ಬೇಡ ಅಲ್ಲ? ಮೇಕಪ್ ಮಾಡ್ತಾ ಇದ್ದಾರೆ, ಡ್ರೆಸ್ಸಿಂಗ್ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ.
ಇವತ್ತು ನಾನು ವೇರ್ ಮಾಡಿರೋದು pure Kanjeevaram silk sari. So ಸಣ್ಣದಾಗಿ ಪ್ಲೀಟ್ಸ್ ಮಾಡಿಸಿ ರೆಡಿ ಮಾಡಿಸಿ ಇಟ್ಬಿಟ್ಟಿದ್ದೆ ಮುಂಚೆನೆ. ಸೊ ಹಾಗೆ ಸ್ಯಾರಿ ಗುಂಡು ಗುಂಡಗಾಗಿರೋದ್ರಿಂದ ಒಳ್ಳೆ ಗುಂಡು ಮಣಿ ಥರ ಕಾಣ್ತಾ ಇದೆ.
ಹಿಂಗೆ ಇದ್ರೇ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಗೆ back design.
Wow, super.
So ಇದು ನಮ್ಮದೇ ಬೊಟಿಕಲ್ಲಿ ಮಾಡಿರೋವಂಥದ್ದು.
Boutique finish, ಹೌದು.
ಬನ್ನಿ ಹೊರಡೋಣ.